ಅನಂತ್ ಕುಮಾರ್ ಹೆಗ್ಗಡೆಯವರು ಈಗಾಗಲೇ ಇಡೀ ರಾಷ್ಟ್ರದಲ್ಲೇ ನಾಲಿಗೆ ಹಿಡಿತಾ ಇಲ್ಲದೆ ಮಾತಾಡಿ ಈಗಾಗಲೇ ಮೂಲೆಗೆ ಹೋಗಿದ್ರು. ಇಷ್ಟು ದಿನ ಅನಂತ್ ಕುಮಾರ್ ಹೆಗ್ಡೆ ಎಲ್ಲಿದ್ದಾರೆ ಅಂತಲೇ ಗೊತ್ತಿರಲಿಲ್ಲ. ಇಷ್ಟು ದಿವಸ ಕಣ್ಮರೆಯಾಗಿದ್ದವರು ಇದ್ದಕ್ಕಿದ್ದ ಹಾಗೆ ಈಗ ಒಂದು ವಾರದಿಂದ ಕಾಣಿಸ್ಕೊತಾ ಇದ್ದಾರೆ. ಬಹುಶಃ ಈ ಪಾರ್ಲಿಮೆಂಟ್ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ ನಾನು ಇದ್ದೀನಿ, ಯಾಕೆಂದರೆ ಅವ್ರ ಪಕ್ಷದಲ್ಲೇ ಅವ್ರ ಕಡೆಗಣಿಸ್ಬಿಟ್ಟಿದ್ದಾರೆ, ಪಕ್ಷದಲ್ಲೇ ಮೂಲೆಗೆ ಹಾಕ್ಬಿಟ್ಟಿದ್ದಾರೆ ಅವ್ರನ್ನ, ಯಾರೂ ಅವ್ರ ಗಣನೆ ತಗೋತಾ ಇಲ್ಲ. ಆದ್ದರಿಂದ ಈ ಪಕ್ಷ ಪಾರ್ಲಿಮೆಂಟ್ ಹತ್ತಿರ ಬರೋದು, ಎಲೆಕ್ಷನ್ ಹತ್ತಿರ ಬರ್ತಾ ಇರೋದ್ರಿಂದ ನಾನು ಇದ್ದೀನಿ ಅಂಥೇಳಿ ಶಬ್ದ ಮಾಡಲಿಕ್ಕೆ ಅಲ್ಲಿ ಇಲ್ಲಿ ಶುರು ಮಾಡಿದ್ದಾರೆ. ಇವ್ರು ಶಬ್ದ ಮಾಡಲಿ, ಮಾಡೋದಂತಲ್ಲ, ಆದರೆ ಇವ್ರು ಮಾತಾಡ್ತಕ್ಕಂಥ ಶೈಲಿ ಮತ್ತು ಭಾಷೆ ಉಪಯೋಗಿಸ್ತಕ್ಕಂಥದ್ದು ಬಹಳ ಕೀಳುಮಟ್ಟದ್ದು. ಅವರ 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 ಮನಸ್ಥಿತಿ ಮತ್ತು ಅವರ ಕೀಳುಮಟ್ಟವನ್ನು ತೋರಿಸ್ತದೆ. ಅವರು ಏನೇ ಟೀಕೆ ಮಾಡಲಿ, ಅದನ್ನು ಒಂದು ಗಂಭೀರವಾಗಿ ಒಂದು ಸ್ಟ್ಯಾಂಡರ್ಡಾಗಿ ಮಾಡಲಿ. ತೀರಾ ಕೆಳಮಟ್ಟದಲ್ಲಿ ಭಾಷೆ ಉಪಯೋಗಿಸ್ತಕ್ಕಂಥದ್ದು ಅವರಿಗೆ ಈಗಾಗಲೇ ಲೇಬಲ್ ಮಾಡಿಬಿಟ್ಟಿದ್ದಾರೆ, ಇದು ಇವರು ಯಾವ ಮಟ್ಟದಲ್ಲಿದ್ದಾರೆ ಅಂತ. ಆ ಮೂಲೆಗೆ ಹೋಗಿಬಿಟ್ಟಿದ್ರು, ಇದ್ದಕ್ಕಿದ್ದ ಏನು ಕಾಣಿಸ್ಕೊತಾ ಇದ್ದಾರೆ, ಈಗ ಕಾಣಿಸ್ಕೊಂಡು ಮತ್ತೆ ಮೂಲೆಗೆ ಹೋಗ್ತಾರೆ ಅಂತ ಕಾಣುತ್ತೆ. ಆದ್ದರಿಂದ ಈ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯು ಬಿಡು ನಾಲಿಗೆ ಅಂತ ಹೇಳ್ತಾರಲ್ಲ, ಹಾಗೆ ಅವರ ನೀಚ ಬುದ್ಧಿ ಬಿಟ್ಟರೆ ಬಹುಶಃ ಒಳ್ಳೆಯದಾಗುತ್ತೆ ಅಂತ ಹೇಳಿ ಈ ಸಂಕ್ರಾಂತಿ ಹಬ್ಬದ ದಿವಸ ಹೇಳೋದು ಚೆನ್ನಾಗಿರೋದಿಲ್ಲ. ಆದರೆ ಅವರು ಈ ಆಚಾರವಿಲ್ಲದ ನಾಲಿಗೆನ ನೀಚ ಬುದ್ಧಿ ಬಿಟ್ಟು ಸ್ವಲ್ಪ ಪ್ರಗತಿಪರವಾಗಿ ಚಿಂತನೆ ಮಾಡಲಿ ಮತ್ತು ಯಾವುದೇ ಒಂದು ವಿಚಾರವನ್ನು ಅವ್ರು ಮಂಡಿಸ್ಬೇಕಾದ್ರೆ ಅದಕ್ಕೊಂದು ಸ್ಟ್ಯಾಂಡರ್ಡ್ ಇದೆ, ಆ ಸ್ಟ್ಯಾಂಡರ್ಡಲ್ಲಿ ಮಾತಾಡಲಿ, ಆಗ ಒಪ್ಬೋದು.
ಸರ್, ಯಾವಾಗಲೂ ಸಂಸ್ಕೃತಿ ಸಂಸ್ಕೃತಿ ಬಗ್ಗೆ ಮಾತಾಡೋರು ಈ ರೀತಿ ಸಂಸ್ಕೃತಿ ಇಲ್ಲದೆ ಮಾತಾಡೋದು ಬಿಜೆಪಿಯವರ
ಅವರ ಸಂಸ್ಕೃತಿನ ತೋರಿಸ್ತದೆ.
ಅಂದರೆ ನಮಗೆ ಟಾರ್ಗೆಟ್ ಇರೋದು ಕಾಂಗ್ರೆಸ್ ಅಲ್ಲ, ಸಿದ್ದರಾಮಯ್ಯ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಸಿದ್ದರಾಮಯ್ಯ.
ಅವರ ಅದು ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯ. ಅವರ ಇಡೀ BJPಯವ್ರಿಗೆ ಕರ್ನಾಟಕದ ಸಿದ್ದರಾಮಯ್ಯನವರೇ ಅವರಿಗೆ ಟಾರ್ಗೆಟ್ ಆಗಿರೋದು. ಯಾಕೆಂದರೆ ಅವರು ಜನಪರ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಜನಾನುರಾಗಿ ಇದ್ದಾರೆ, ಎಲ್ಲ ಜನಗಳು ಎಲ್ಲ ವರ್ಗದ ಜನರು ಪ್ರೀತಿ ಮಾಡ್ತಾರೆ. ಈಗ ಉದಾಹರಣೆಗೆ ಹೇಳ್ತೀನಿ ನಿಮಗೆ. ಈಗ 5 ಗ್ಯಾರಂಟಿ ಕೊಟ್ಟರಲ್ಲ, ಯಾವ್ದಾದ್ರು ಹಿಂದೂಗಳಿಗೆ ಅಂತ ಕೊಟ್ರಾ ಅಥವಾ ಮುಸ್ಲಿಮ್ಸ್ಗೆ ಅಂತ ಕೊಟ್ರಾ, ಯಾವುದೇ ಒಂದು ವರ್ಗಕ್ಕೆ ಅಂತ ಕೊಟ್ರಾ, ಬರೀ ದಲಿತರಿಗೆ ಅಂತ ಕೊಟ್ರಾ? ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಜನಗಳಿಗೂ ಸೇರುತ್ತೆ. ಇವರು ಟೀಕೆ ಮಾಡ್ಬೋದು, ಇಂಥದ್ದು ಒಂದು ಕಾರ್ಯಕ್ರಮವನ್ನು BJPಯವ್ರು ತೋರಿಸಲಿ. ಹೀಗಾಗಿ ಅವರು ಬಡವರ ಪರ ಮಾಡ್ತಕ್ಕಂಥ ಕಾರ್ಯಕ್ರಮ, ಈ ದೇಶಕ್ಕೆ ನೀಡಿರ್ತಕ್ಕಂಥ ಉದಾಹರಣೆಗೆ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿ ಕಾರ್ಯಕ್ರಮ, ಇವುಗಳು ಕೂಡ ಇವುಗಳಲ್ಲಿ ಯಾವುದೇ ಒಂದು ವರ್ಗ, ಒಂದು ಜಾತಿ, ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ, ಎಲ್ರಿಗೂ ಸೇರಿದೆ. ಹಾಗಾಗಿ ಅವರಿಗೆ ಅವ್ರು ಇರ್ತಕ್ಕಂಥದ್ದು, ಅವ್ರಿಗೆ ಪ್ರಧಾನಮಂತ್ರಿ, ಅವ್ರ ಪ್ರತಿಯೊಬ್ಬ ನಾಯಕನೂ ಕೂಡ ಅವರವರ ವರ್ಚಸ್ಸಿನಲ್ಲಿ ಅವರವರ ಸಾಧನೆ ಮುಂದೆ ಇಟ್ಕೊಂಡು ಎಲೆಕ್ಷನ್ಗೆ ಹೋಗ್ತಾ ಇಲ್ಲ. ಮೋದಿ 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 ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಆದರೆ ಅವ್ರಿಗೆಲ್ರಿಗೂ ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ಇವತ್ತಿನ ದಿವಸ ಸಿದ್ದರಾಮಯ್ಯನವರೊಬ್ಬರೇ. ಇಡೀ BJPಗೆ ಅವ್ರಿಗೆ ಕನಸು, ಅವ್ರಿಗೆ ರಾತ್ರಿನೂ ಕೂಡ ನಿದ್ದೆ ಬರ್ತಾ ಇಲ್ಲ ಇವ್ರು ನೆನೆಸ್ಕೊಂಡ್ರೆ. ಯಾಕೆಂದರೆ ಇವರು ಅಷ್ಟೊಂದು ಜನಪರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಜನಾನುರಾಗಿದ್ದಾರೆ, ಆಮೇಲೆ ಶುದ್ಧ ಹಸ್ರಿದ್ದಾರೆ. ಇವೆಲ್ಲ ಇರೋದ್ರಿಂದ ಅವರಿಗೆ ಏನಾದರೂ ಮಾಡಿ ಇವ್ರು ಟಾರ್ಗೆಟ್ ಮಾಡಿ ಇವ್ರು ಮಾತಾಡಬೇಕು ಅನ್ನೋದು ಒಂದೇ ಅವರು ಒಂದು ಬಿಟ್ಟರೆ ಬೇರೆ ಯಾವುದೇ ಆರೋಪ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲ.
ಸರ್, ಈಗ ಚುನಾವಣೆ, ಲೋಕಸಭಾ ಚುನಾವಣೆ.